ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
ಮೂವತ್ತೆಂಟು ವರ್ಷ ಸರ್ವಿಸ್ ಆಯ್ತು ರೀ. ನಮ್ಮ ಬಸ್ ಬಂದು ಮನೆಗೆ ಬಂದು ತಲುಪಿಸಿ.
ನಾ ಇಷ್ಟು ವರ್ಷ ಸೇವೆ ಮಾಡಿದ ಸಲುವಾಗಿ.
ಮೂವತ್ತೆಂಟು ವರ್ಷ ಮೂವತ್ತೆಂಟು ವರ್ಷ ಸೇವೆ ಮಾಡೀನಿ.
ಸಾರಿಗೆ ಅವರು ಸಹ
ಬಸ್ ಮನೆಗೆ ಬಂದು ತಲುಪಿಸ.
ಎಲ್ಲಿ ಮಾಡ್ರಿ ಸರ್? ಯಾವ ಡಿಪಾರ್ಟ್ಮೆಂಟ್?
ಇಲ್ಲೇ ಯಾದಗಿರಿ ಡಿಪೋ.
ಇಲ್ಲಿ ಯಾವ ವಿಭಾಗದಾಗ?
ಯಾದಗಿರಿ ವಿಭಾಗ.
ಯಾದಗಿರಿ.
ಮೆಕ್ಯಾನಿಕ್ ಕುಶಲಕರ್ಮಿ.
ಹ್ಞೂ, ಈಗ ಇದು ನಿಮ್ಮ ಈಶಾನ್ಯ ಸಾರಿಗೆ ಸಂಸ್ಥೆಯು ಬಸ್ ಮೂಲಕ ಇಲ್ಲಿ ಮನೆಗೆ ಬಂದು ಭಾಳ ಖುಷಿ ಆಗ್ತಾ ಇದೆ.
ಯಾದಗಿರಿ ವಿಭಾಗ. ಹಾಂ ಕ ಹಾಂ ಇದೆ. ಭಾಳ ಖುಷಿ ಆಗ್ತದೆ.
ರೈಟ್. ಅಂದ್ರೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಕೆಲಸ ಮಾಡಿ.
ಏ ಏನಿಲ್ಲ ಏನಿಲ್ಲ, ಯಾವ ತೊಂದರೆ ಇಲ್ಲ.
ಹಾಂ,
ನಮ್ಮ ದುಡಿಮೆದ ಪ್ರತಿಫಲವಾಗಿ ಇಲ್ಲಿ ತನಕ ತಮಗೆ ತಂದು ಕೊಟ್ಟದಕ್ಕೆ ಅವರಿಗೆ ಧನ್ಯವಾದ ಅಂತ ಹೇಳೋದು.
ರೈಟ್ ಸರ್.
ಮೂವತ್ತೆಂಟು ವರ್ಷ ಸರ್ವಿಸ್ ಆಯ್ತು ರೀ. ನಮ್ಮ ಬಸ್ ಬಂದು ಮನೆಗೆ ಬಂದು ತಲುಪಿಸಿ.
ನಾ ಇಷ್ಟು ವರ್ಷ ಸೇವೆ ಮಾಡಿದ ಸಲುವಾಗಿ.
ಮೂವತ್ತೆಂಟು ವರ್ಷ ಮೂವತ್ತೆಂಟು ವರ್ಷ ಸೇವೆ ಮಾಡೀನಿ.
ಸಾರಿಗೆ ಅವರು ಸಹ
ಬಸ್ ಮನೆಗೆ ಬಂದು ತಲುಪಿಸ.
ಎಲ್ಲಿ ಮಾಡ್ರಿ ಸರ್? ಯಾವ ಡಿಪಾರ್ಟ್ಮೆಂಟ್?
ಇಲ್ಲೇ ಯಾದಗಿರಿ ಡಿಪೋ.
ಇಲ್ಲಿ ಯಾವ ವಿಭಾಗದಾಗ?
ಯಾದಗಿರಿ ವಿಭಾಗ.
ಯಾದಗಿರಿ.
ಮೆಕ್ಯಾನಿಕ್ ಕುಶಲಕರ್ಮಿ.
ಹ್ಞೂ, ಈಗ ಇದು ನಿಮ್ಮ ಈಶಾನ್ಯ ಸಾರಿಗೆ ಸಂಸ್ಥೆಯು ಬಸ್ ಮೂಲಕ ಇಲ್ಲಿ ಮನೆಗೆ ಬಂದು ಭಾಳ ಖುಷಿ ಆಗ್ತಾ ಇದೆ.
ಯಾದಗಿರಿ ವಿಭಾಗ. ಹಾಂ ಕ ಹಾಂ ಇದೆ. ಭಾಳ ಖುಷಿ ಆಗ್ತದೆ.
ರೈಟ್. ಅಂದ್ರೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಕೆಲಸ ಮಾಡಿ.
ಏ ಏನಿಲ್ಲ ಏನಿಲ್ಲ, ಯಾವ ತೊಂದರೆ ಇಲ್ಲ.
ಹಾಂ,
ನಮ್ಮ ದುಡಿಮೆದ ಪ್ರತಿಫಲವಾಗಿ ಇಲ್ಲಿ ತನಕ ತಮಗೆ ತಂದು ಕೊಟ್ಟದಕ್ಕೆ ಅವರಿಗೆ ಧನ್ಯವಾದ ಅಂತ ಹೇಳೋದು.
ರೈಟ್ ಸರ್.
ಮೂವತ್ತೆಂಟು ವರ್ಷ ಸರ್ವಿಸ್ ಆಯ್ತು ರೀ. ನಮ್ಮ ಬಸ್ ಬಂದು ಮನೆಗೆ ಬಂದು ತಲುಪಿಸಿ.
ನಾ ಇಷ್ಟು ವರ್ಷ ಸೇವೆ ಮಾಡಿದ ಸಲುವಾಗಿ.
ಮೂವತ್ತೆಂಟು ವರ್ಷ ಮೂವತ್ತೆಂಟು ವರ್ಷ ಸೇವೆ ಮಾಡೀನಿ.
ಸಾರಿಗೆ ಅವರು ಸಹ
ಬಸ್ ಮನೆಗೆ ಬಂದು ತಲುಪಿಸ.
ಎಲ್ಲಿ ಮಾಡ್ರಿ ಸರ್? ಯಾವ ಡಿಪಾರ್ಟ್ಮೆಂಟ್?
ಇಲ್ಲೇ ಯಾದಗಿರಿ ಡಿಪೋ.
ಇಲ್ಲಿ ಯಾವ ವಿಭಾಗದಾಗ?
ಯಾದಗಿರಿ ವಿಭಾಗ.
ಯಾದಗಿರಿ.
ಮೆಕ್ಯಾನಿಕ್ ಕುಶಲಕರ್ಮಿ.
ಹ್ಞೂ, ಈಗ ಇದು ನಿಮ್ಮ ಈಶಾನ್ಯ ಸಾರಿಗೆ ಸಂಸ್ಥೆಯು ಬಸ್ ಮೂಲಕ ಇಲ್ಲಿ ಮನೆಗೆ ಬಂದು ಭಾಳ ಖುಷಿ ಆಗ್ತಾ ಇದೆ.
ಯಾದಗಿರಿ ವಿಭಾಗ. ಹಾಂ ಕ ಹಾಂ ಇದೆ. ಭಾಳ ಖುಷಿ ಆಗ್ತದೆ.
ರೈಟ್. ಅಂದ್ರೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಕೆಲಸ ಮಾಡಿ.
ಏ ಏನಿಲ್ಲ ಏನಿಲ್ಲ, ಯಾವ ತೊಂದರೆ ಇಲ್ಲ.
ಹಾಂ,
ನಮ್ಮ ದುಡಿಮೆದ ಪ್ರತಿಫಲವಾಗಿ ಇಲ್ಲಿ ತನಕ ತಮಗೆ ತಂದು ಕೊಟ್ಟದಕ್ಕೆ ಅವರಿಗೆ ಧನ್ಯವಾದ ಅಂತ ಹೇಳೋದು.
ರೈಟ್ ಸರ್.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach Root premium hair oil.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.